ವಕ್ರತುಂಡ ಮಹಾಕಾಯ.
ಪೂಜ್ಯರನ್ನ ಸಾಕ್ಷೀಕರಿಸಿ ಈ ಒಂದು ಒಪ್ಪಂದ ಹೇಳಿ ಅಂತ ಅಂದ್ಬಿಟ್ಟು ನಮ್ಮ ವಿನಾಯಕ್ ರಾವ್ ಸರ್ ಅವರಲ್ಲಿ ಒಪ್ಪಂದವನ್ನು ಮಾಡ್ಕೊಂಡಿದ್ದೀವಿ. ಸ್ವೀಕರಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಪೂಜ್ಯ ವಿಶೇಷವಾಗಿ ಬೆನ್ನು ಮುರಿ ಬೆನ್ನು ಹುರಿ ಮುರಿತಕ್ಕೆ ಒಳಗಾದಂಥವರಿಗೆ ಬೇಕಾದಂಥ ಸೇವೆಯನ್ನು ನೀಡ್ತಾ ಇರುವಂಥವ್ರು. ಕಳೆದ ಹತ್ತಾರು ವರ್ಷಗಳಿಂದ ಈ ಸೇವೆಯನ್ನ ಮಾಡ್ಕೊಂಡು ಬಂದಿರುವಂಥ, ಸ್ವತಃ ತಾನೇ ಒಂದು ಪೇಷಂಟ್ ಅಂತ, ಅವರು ಪೇಷಂಟ್ ಅಂತ ಹೇಳೋದಿಲ್ಲ, ಬೇಜಾರಾಗುತ್ತೆ ಅವರಿಗೆ. ಆದರೆ ಅವರಿಗೂ ಕೂಡ ಅವರು ವೀಲ್ ಚೇರ್ನಲ್ಲೇ ಓಡಾಡ್ತಾರೆ. ಅವರಲ್ಲಿಯೂ ಕೂಡ ಆ ಒಂದು ಕರೇಜ್ ಇರುವಂಥದ್ದು, ಏನಾದರೂ ಮಾಡಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತೇಳಿ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಅವ್ರ ಜೊತೆಯಲ್ಲಿ ನಾವು ಒಪ್ಪಂದ ಮಾಡ್ಕೊಳ್ಳಿಕ್ಕಿದ್ದೇವೆ. ಅದರ ಮುಖ್ಯಸ್ಥರಾದಂಥ ನಮ್ಮ ವಿನಾಯಕ್ ರಾವ್ ಕನ್ಯಾಡಿ, ಸೇವಾ ಭಾರತಿ ರಿಜಿಸ್ಟರ್ ಕನ್ಯಾಡಿ.
ಭವರೋಗಕ್ಕೆ ದೊಡ್ಡ ಔಷಧಿ ಅದು ಗಂಗಾತೀರ್ಥ, ವೈದ್ಯ ಶ್ರೀಮನ್ನಾರಾಯಣ. ಆದ್ರಿಂದಲೇನೆ ನಾವು ಎಲ್ಲ ವೈದ್ಯರಲ್ಲೂ ಕೂಡ ನಾರಾಯಣನ ಕಾಣ್ತೇವೆ. ದೇವರ ಹಾಗೆ ಬಂದು ನಮ್ಮನ್ನು ರಕ್ಷಣೆ ಮಾಡಿದರು. ದೇವರನ್ನು ಯಾರು ಕಂಡವರಿಲ್ಲ. ಆದರೆ ಲೋಕದಲ್ಲಿ ಎಲ್ಲ ರೋಗಿಗಳಿಗೂ ವೈದ್ಯರೇ ಒಂದು ದೇವರ ಹಾಗೆ ಅಂತ ಹೇಳಿಕೊಂಡು ಅನ್ನೋದನ್ನು ನಾವು ಕಾಣ್ತೇವೆ. ಆ ಆರೋಗ್ಯ ಕ್ಷೇತ್ರ, ಆರೋಗ್ಯ ಎಂಬುದು ಬದುಕಿನಲ್ಲಿ ಅಷ್ಟು ಪ್ರಧಾನ. ಎಲ್ಲ ಇದೆ, ಆರೋಗ್ಯ ಒಂದು ಇಲ್ಲ ಅಂತಂದ್ರೆ ಅಂತಹ ಬದುಕು ಆ, ನೀರಸವಾಗಿ ಬಿಡುತ್ತೆ. ಭೋಗ ಭಾಗ್ಯಗಳಿಗೆ ಏನೂ ಕಡಿಮೆ ಇಲ್ಲ.
ಡಾಕ್ಟರ್ ಅಂತಾರೆ, ನೀವು ಅನ್ನ ಊಟ ಮಾಡಬಾರ್ದು, ಗೋಧಿ ನುಚ್ಚು ತಿನ್ನಿ, ಉಪ್ಪು ಹಾಕೋಬೇಡಿ, ಸಕ್ಕರೆ ಮುಟ್ಬೇಡಿ, ಕಾಫಿ ಕುಡಿಬೇಕು, ಟೀ ಕುಡಿಬೇಕು ಅಂತ ಬಹಳ ಆಸೆ. ಕಾಫಿ ಟೀ ಬೇಕಾದ್ರೆ ಕುಡೀರಿ, ಸಕ್ಕರೆ ಹಾಕೋಬೇಡಿ ಅಷ್ಟೆ. ಆ ಕಹಿ ಕಷಾಯವನ್ನೇ ಕುಡಿದು ಕೊನೆಗೆ ಇಲ್ಲ ನಾನು ಕಾಫಿ ಕುಡಿದೆ, ನಾನು ಕಾಫಿ ಕುಡಿದೆ ಅಂತ ಸಮಾಧಾನ ಪಟ್ಕೋಬೇಕು.
ನಮ್ಮ ಪೂಜ್ಯ ತಂದೆಯವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮ್ಮ ಪ್ರೀತಿಪೂರ್ವಕ ಆಹ್ವಾನಕ್ಕೆ ಚಿತ್ತೈಸಿ ಇವತ್ತಿನ ದಿವಸ ನಮ್ಮ ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂಥ, ಈಗಾಗಲೇ ಹೇಳಿದ ಹಾಗೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮೂರ್ತಿಯ ಪ್ರಾಣ ಪ್ರತಿಷ್ಠೆ ಮಾಡಿ ನಲವತ್ತೆಂಟು ದಿವಸಗಳ ಮಂಡಲೋತ್ಸವವನ್ನು ಅತ್ಯಂತ ಶ್ರದ್ಧೆಯಿಂದ ಶಾಸ್ತ್ರೋಕ್ತವಾಗಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟು ಪುಣ್ಯಕ್ಕೆ ಭಾಜನರಾದಂತಹ ಶ್ರೀ ಶ್ರೀ.
ಆ ಪಕ್ಕ ನಾನು ಕೇಳುದು ಬೆನಕ ಡಾಕ್ಟರ್ ಅಳಿಯ ಅಂತ ನಾನು ಹೇಳ್ತಾ ಇಲ್ಲ, ಬೆನಕ ಆಸ್ಪತ್ರೆ ಗೊತ್ತುಂಟಾ ಅಂತ ಈ ಕಡೆ ಈ ಪರಿಸರಕ್ಕೆ ಬಂದಾಗ ಕೇಳ್ತಾ ಇದ್ದೆ. ಯಾಕೆಂದ್ರೆ ಇಲ್ಲಿ ಆದ್ರೂ ಅವ್ರು ನೆಗೆಟಿವ್ ಮಾತಾಡಿದ್ರೆ ಅಲ್ಲ ಅಳಿಯಲ್ಲ ಅಂತ ಅಲ್ಲಿ ಜಾರಿಸ್ಕೊಂಡು ಜಾರಿಕೊಂಡು ಬಿಡುವ ಅಂತೇಳಿ. ಆದ್ರೆ ಎಲ್ಲಿಯೂ ಕೂಡ ನನಗೆ ಅಂತ ಅನುಭವವೇ ಆಗ್ಲಿಲ್ಲ. ಎಲ್ಲರೂ ಕೂಡ ತುಂಬಾ ಒಳ್ಳೆಯ ರೀತಿಯಲ್ಲಿ ಆ ಡಾಕ್ಟರ್ ಗೊತ್ತಿಲ್ಲ ಅಂತೇಳಿ ಹೇಳ್ತಾ ಇದ್ರು. ಈಗ ನಾನು ಹೆದರಿಕೆ ಇಲ್ಲದೆ ನನ್ನ ಮಾವ ಅಂತೇಳಿ ಹೇಳ್ಕೊಳ್ಳಿಕ್ಕೆ ತುಂಬಾ ಹೆಮ್ಮೆ ಇದೆ. ನಾನು ಚಿಕ್ಕಂದಿನಲ್ಲಿ ಅನ್ಕೊಂಡಿದ್ದೆ ಆ ನನ್ನ ಆ ಮಾವ ಅಂತೇಳಿ ಗುರುತಿಸ್ಕೊಳ್ಬೇಕು ಅಂತ, ಅದಿಷ್ಟರವರೆಗೆ ಆಗ್ಲಿಲ್ಲ. ಅವರ ಅಳಿಯನಾಗೆ ನಾನೀಗ ಗುರುತಿಸ್ಕೊಳ್ತಾ ಇದ್ದೇನೆ ಎಲ್ಲ ಕಡೆ ಹೋದಲ್ಲಿ ಎಲ್ಲ. ಅಷ್ಟು ಸಾಧನೆ ಮಾಡಿದ್ದಾರೆ. ಆ ಆ ಸಾಧನೆ ಬಗ್ಗೆ ಅನ್ಕೊಳ್ಳೋದಾದ್ರೆ, ಆ ನಾನು ಯಾವಾಗ್ಲೂ ಅನ್ಕೊಳ್ತಾ ಇದ್ದಿದ್ದು, ಇಲ್ಲೇ ಹತ್ತಿರದಲ್ಲಿ ದೊಡ್ಡ ಮನೆ ಇದೆ. ಆ ಮನೆ ದೊಡ್ಡ ಮನೆ ಕಟ್ಟಿದ್ರು ಕೂಡ ಆಕ್ಚುಲಿ ಸತ್ಯ ಹೇಳ್ಬೇಕಾದ್ರೆ ನಮ್ಗೆ ಒಂದು ಚಿಕ್ಕ ಮನೆ ಇದೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.